எங்க அப்பாவோட நான் என் செட்டை எங்க அப்பாவோட செட்டில் உள்ளவங்கெல்லாம் இந்த மாதிரி நான் கஷ்டப்படுறேன்னு எங்க அப்பாவுக்கு சொன்னதுனால ಈಗ ಬೇಡ, ಈಗ ಫಸ್ಟ್ ಇವೆಲ್ಲ ಸೌಂಡ್ ಇದು ಮಾಡಿ.
Mm-hmm.
Hi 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 Kanakamma, hi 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 hi. ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಕನಕಮ್ಮ ಅವರೇ? ವಾಯ್ಸ್ ಕೇಳಿಸ್ತಾ ಇದೆಯಾ? ಕೇಳಿಸ್ತಾ ಇದೆಯಾ ವಾಯ್ಸು ಕನಕಮ್ಮ ಅವರೇ? ಆರಾಮಿದ್ದೀರಾ ಅಣ್ಣ? ಸೊ ಚೆನ್ನಾಗಿದ್ದೀನಿ, ಚೆನ್ನಾಗಿ. ನೀವು ಹೇಗೆ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಕನಕಮ್ಮ ಅವರೇ? ಹ್ಞೂ ಅಣ್ಣ. ಹೆಂಗೆ ನಡೀತು ನಿಮ್ಮದು? ಸೊ ಏನೋ ಎಕ್ಸಾಮ್ ಬರೀಬೇಕು ಅಂದ್ರಲ್ಲ, ಚೆನ್ನಾಗಿ ನಡೀತಾ ಇಲ್ಲ ಏನಾದರೂ ಪ್ರಾಬ್ಲಮ್ ಆಯಿತಾ? ಚೆನ್ನಾಗೇ ನಡೀತಾ ಇರುತ್ತೆ ಅನಿಸುತ್ತೆ. ಮತ್ತು ಏನು ಅಡುಗೆ ಮಾಡಿದ್ದಾರೆ? ಸೊ ಎಲ್ಲೂ ಹೋಗಿಲ್ವಾ? ಹೆಂಗೆ ನಡೀತೈತೆ ಕೆಲಸ? ಚೆನ್ನಾಗಿ ನಡೀತಾ ಇದೆಯಾ? ಎಸ್, ಎಕ್ಸಾಮ್ ಸರಿಯಾಗಿ ಆಗಿಲ್ಲ ಅಣ್ಣಯ್ಯ, ಟೆನ್ಷನ್ ತೊಗೊಬೇಡ. ಸೊ ಸರಿಯಾಗಿ ಆಗುತ್ತೆ. Okay, be happy Kanakamma, no B P. Okay, ಯಾವಾಗಲೂ ಬಿ ಹ್ಯಾಪಿಯಾಗಿ ಖುಷಿಯಾಗಿರಬೇಕು. ಸೊ ಚೆನ್ನಾಗಿದೆಯೋ ಚೆನ್ನಾಗಿಲ್ವೋ ಗೊತ್ತಿಲ್ಲ, ಬಟ್ ಆದರೆ ಹ್ಯಾಪಿಯಾಗಿರಬೇಕು. ಓಕೆ, ಅನ್ನ ಸಾರು ಅನ್ನ ಅಂತಾರೆ ಸೊ ಕನಕಮ್ಮ ಅವರು. ಓಕೆ ಓಕೆ, ಏನೋ ಒಂದು ಮಾಡಿ. ಇಬ್ಬರು ಜನ ಲೈಕ್ ಕೊಟ್ಟಿದ್ದಾರೆ, ಯಾರಂತ ಗೊತ್ತಿಲ್ಲ. ಸೊ ಲೈಕ್ ಕೊಟ್ಟು ಹೋಗಿದ್ದಾರೆ, it's okay. Kanakamma, ಮತ್ತು ಏನಮ್ಮ ಸಮಾಚಾರ ಕನಕಮ್ಮ? ಏನು ಖುಷಿ ಅಣ್ಣಯ್ಯ, ಏನು ಖುಷಿನೂ ಇಲ್ಲ, ಏನೂ ಇಲ್ಲ ಕನಕಮ್ಮ, ಏನು ಮಾಡೋಕ್ಕಾಗಲ್ಲ. ಸೊ it's okay, ಏನೂ ಇಲ್ಲ ಅಣ್ಣ. ಹೌದೌದು, ಏನೂ ಇಲ್ಲ ಜೀವನದಲ್ಲಿ, ಏನೂ ಇಲ್ಲ. ಏನು ಮಾಡೋಕ್ಕಾಗುತ್ತೆ? ನೀನು ಮಾಡೋಕ್ಕಾಗಲ್ಲ. ಮೂರು ಜನ ಐಡಲ್ಲಿದ್ದಾರೆ. ಏನೂ ಇಲ್ಲ ಅಣ್ಣಯ್ಯ. ಕನಕಮ್ಮ ಮನೆ ಅಂತಾರೆ. Thank you. ಬೆನ್ನಡಿಗೆಲ್ಲ ಸಬ್ಸ್ಕ್ರೈಬ್ ಮಾಡಿ, ಮರಿಬೇಡಿ. ಸೊ ಇಬ್ರು ಹೈಡಲ್ಲೇ ಇದ್ದಾರೆ. So nice nice nice.
ನೀವು ಬಿಡಿ ಅಣ್ಣ, ಹುಡುಗರು ಲೈಫ್ ಸೂಪರ್ ಇರುತ್ತೆ ಎಲ್ಲ. ಸಿಸ್ ಸಿಸ್ಟರು ನೀವು ಅನ್ಕೊಳೋದು ತಪ್ಪು, ಹುಡುಗರ ಲೈಫು ಸೂಪರ್ ಇರುತ್ತೆ ಅಂತ. ತುಂಬ ಕಷ್ಟ ರೀ ಎಲ್ಲರ ಲೈಫು. ಸೊ ಹೇಳ್ಕೊಂತೀವಿ ಅಷ್ಟೇ ಚೆನ್ನಾಗಿರುತ್ತಂತ. ಒಬ್ಬೊಬ್ಬರ ಲೈಫಲ್ಲಿ ಒಂದೊಂದು ಥರ ಇರುತ್ತೆ ಕನಕಮ್ಮ, ಆ ಥರ ಯಾವತ್ತೂ ಹೇಳಬೇಡಿ. ಒಬ್ಬೊಬ್ಬರ ಲೈಫಲ್ಲಿ ಒಂದೊಂದು ಪ್ರಾಬ್ಲಮ್ ಇದ್ದೇ ಇರುತ್ತೆ. ಪ್ರಾಬ್ಲಮ್ ಇದ್ದಿದ್ರೆ ಇಲ್ಲ ಅಂದಿದ್ರೆ ಏನಕ್ಕೆ ಯೂಟ್ಯೂಬ್ ಬರ್ತಾಯಿದ್ವಿ? ಪ್ರತಿಯೊಬ್ಬರು ಯೂಟ್ಯೂಬಲ್ಲೂ ದುಡ್ಡು ಮಾಡೋಕ್ಕೋಸ್ಕರ ಬರ್ತಾರೆ ಕನಕಮ್ಮ. ಟೈಮ್ ವೇಸ್ಟ್ ಮಾಡಿಕೊಂಡು ಇಷ್ಟೊತ್ತೆಲ್ಲ ಬಡ್ಕೊಂಡು ಯಾರೂ ಇರೋಲ್ಲ. ನೀವೆಲ್ಲ ಅಂದ್ಕೊಂಡಿರ್ತೀರ ಹುಡುಗರ ಲೈಫಲ್ಲಿ ಪ್ರಾಬ್ಲಮ್ಸ್ ಇರಲ್ಲ ಅಂತ. ತುಂಬ ಪ್ರಾಬ್ಲಮ್ಸ್ ಇರುತ್ತೆ, ಬಟ್ ಹುಡುಗರು ಯಾವತ್ತೂ ಹೇಳ್ಕೊಳಲ್ಲ. ಹೇಳ್ಕೊಂಡ್ರೆ ಎಲ್ಲಿ ವೀಕ್ ಆಗಿಬಿಡ್ತಾರಂತ ಸೊ ಯಾರು ಹೇಳ್ಕೊಳಲ್ಲ ಕನಕಮ್ಮ, ಅರ್ಥ ಆಯ್ತಾ? ಪ್ರತಿಯೊಬ್ಬರ ಲೈಫಲ್ಲಿ ಒಂದೊಂದಂಥ ಪ್ರಾಬ್ಲಮ್ ದೇವ್ರು ಕೊಟ್ಟೇ ಇರ್ತಾನೆ. ಪ್ರಾಬ್ಲಮ್ ಇಲ್ದಿರೋ ಮನುಷ್ಯನೇ ಇಲ್ಲ. ಹಾಯ್ ಹಾಯ್ ಮಹೇಂದ್ರ ಗೌಡ ಅವರೇ, ಹಾಯ್. ಸೊ ಊಟ ಮಾಡಿದ್ರ? ಸಾರಿ ಊಟ ಅಂತೀನಿ, ಊಟನೇ ಆಯಿತಾ ಸರ್ ಬ್ರದರ್? ಊಟ ಕಾಫಿ ಎಲ್ಲ ಆಯಿತಾ? ಎಂಟು ಗಂಟೆ ಮೇಲೆ ಆಯ್ತಂದ್ರೆ ಊಟನೇ ಆಗಿರಬೇಕು. ಎಸ್ ಅನ್ನ ಅಂತಾರೆ. ಹ್ಞೂ ಕನಕಮ್ಮ, ಮತ್ತೆ ಏನು ಸಮಾಚಾರ ಕನಕಮ್ಮ? ಮುಂದೆ ನೆಕ್ಸ್ಟು ಜಾಬ್ ಮಾಡೋಣ ಅಂತ ಪ್ಲ್ಯಾನ ಕನಕಮ್ಮ? ಮಾಡು ಮಾಡು, ಜಾಬ್ ಮಾಡು, ಜಾಬ್ ಮಾಡು, ಒಳ್ಳೆ ಜಾಬ್ ಮಾಡು. ಸಬ್ಸ್ಕ್ರೈಬ್ ಮಾಡಿ. ಓಕೆ, ಮಾಡಿ ಆಯಿತು ಸಬ್ಸ್ಕ್ರೈಬ್. ಕಿಲ್ಲ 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 ಕಿಲ್ಲ, ನಾನು ಬರೋಕ್ಕಿಲ್ಲ. Hi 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 Rakesh Patil ಅವರೇ, ನೀವೇನಾ ಇದು? <laughs> ಹರೀಶ್ ಅವರೇ ನಮಸ್ಕಾರ ಬ್ರದರ್, ಹಾಯ್ ಹಾಯ್. ಇನ್ನೊಂದು ಐಡಿಲಿ ಬಂದ್ಬಿಟ್ಟಿದ್ದೀರಾ? ಎಷ್ಟು ಐಡಿ ಇಟ್ಕೊಂಡಿದ್ದೀರಾ? ಇಪ್ಪತ್ತೆರಡು ಸಬ್ಸ್ಕ್ರೈಬ್ ಇಟ್ಕೊಂಡಿದ್ದಾರೆ. Okay okay. Hi hi Chetan brother, hi. ಊಟ ಮಾಡಿದ್ರ ಚೇತನ್ ಅವರೇ? ಏನು ಸಮಾಚಾರ? Like done, thank you so much like ಕೊಟ್ಟಿದ್ದಕ್ಕೆ. ಚೇತನ್ ಅವರೇ ಹೆಂಗಿದ್ದೀರಾ? ಆರಾಮ? ಪಿ ಪಿ ಹೊಡೆಯೋದು ಸ್ಟಾರ್ಟ್ ಮಾಡಿದ್ರೆ ಹೋಯ್ತಾ ಇರ್ಬೇಕಷ್ಟೇ. ಹಾಂ ಆರಾಮ್. ಊಟ ಆಯಿತಾ? ಇದ್ದೀನಿ. ಒಂದು ಇದು ಒಂದೇ ಬ್ರೋ ನನ್ನ ಐಡಿ, ಹೌದಾ? ಸೊ ಬೇರೆ ಸೇಮ್ ಇದೇ ಥರ ನಿಮ್ಮ ಥರ ನಮ್ಗೆ ಮೆಸೇಜ್ ಮಾಡ್ತಾರೆ ಹರೀಶ್ ಅಂತ. ಸೊ ಬ್ಲೂ ಬೇಕಾ ರಾಕೇಶ್ ಅವರೇ? ಕೇಳಿ. ಹಾಂ ಆರಾಮ್. ನೀವು ಹೇಗಿದ್ದೀರಾ? ಚೆನ್ನಾಗಿದ್ದೀನಿ ಚೇತನ್ ಅವರೇ, ಚೆನ್ನಾಗಿದ್ದೀನಿ. ಸೊ ಸ್ವಲ್ಪ ಸ್ವಲ್ಪ ಆರಾಮಾಗಿದ್ದೀವಿ, ಏನೋ ಆರಾಮಾಗಿರಬೇಕು, ಇದ್ದೀವಿ. ನೀವು ಹೇಗಿದ್ದೀರಾ? ಹೆಂಗೆ ನಡೀತೈತೆ ಯೂಟ್ಯೂಬ್? ಚೆನ್ನಾಗಿ ನಡೀತಾ ಇದೆಯಾ?
ಯಾರೋ ನನ್ನ ಹತ್ರ ನಂತರನೇ ನೇಮ್ ಹಾಕ್ಕೊಂಡು ಬ್ಯಾಡ್ ಕಮೆಂಟ್ ಹಾಕ್ತಾರೆ ಇದ್ದಾರೆ ಬೋಳಿ ಮಕ್ಕಳು. ಹೌದಾ? ಗೊತ್ತಿಲ್ಲ ಬ್ರದರ್, ಅವರು ಈ ಥರನೂ ಮಾಡ್ತಾರೆ. ಹಾಯ್ ಸುಪ್ರೀತಾ, ಹಾಯ್. ಕಾಫಿ ಆಯ್ತಾ ಸುಪ್ರೀತಾ? ಹೆಂಗಿದೆಯಾ ಸುಪ್ರೀತಾ? ಚೆನ್ನಾಗಿದೆಯಾ? ಕೆಲಸ ಮುಗೀತಾ ಸುಪ್ರೀತಾ? ಊಟ ಆಯ್ತಾ? ಸೊ ಇನ್ನೂ ಊಟ ಇಲ್ಲ, ಲೇಟಾಗಿ ಮಾಡೋದು ಊಟ. ಸುಪ್ರೀತಾ, ನಿಂದಾಯ್ತಾ ಊಟ? ಕೆಲಸ ಮುಗೀತಾ ಎಷ್ಟು ಬೇಗ? ಇವತ್ತು ಯಾವ ಶಿಫ್ಟು ಹೋಗಿದ್ದೆ? ಎಲ್ಲಿ ಸುಪ್ರೀತಾ, ಫುಲ್ ಬ್ಯುಸಿ ಆಗಿಬಿಟ್ಟಿದೆಯಾ ಈ ನಡುವೆ, ಲೈವಲ್ಲೇ ಇಲ್ಲ. ಮೊದಲು ಕೆಲಸನ ನೋಡಮ್ಮ, ಕೆಲಸನೇ ಮುಖ್ಯ, ಕೆಲಸನೇ ಎಲ್ಲ. ಏನಂತೀಯ ಸುಪ್ರೀತಾ? ಮಾಡ್ತಾ ಇದ್ದೀನಿ. ಏನು ಮಾಡ್ತಾ ಇದೀಯಾ ಸುಪ್ರೀತಾ? ಈ ಜನ್ಮದಲ್ಲಂತೂ ನೀನಂತೂ ಸಿಗಲ್ಲ, ಏನು ಮಾಡೋಕ್ಕಾಗಲ್ಲ. It's okay ಅಲ್ವಾ? ಮಾಡ್ತಾ ಇದ್ದೀನಿ. ಅದೇನು ಮಾಡ್ತಾ ಇದೀಯೋ ಸುಪ್ರೀತಾ, ಮಾಡು ಮಾಡು. ಚಂದನದ ಚಕೋರಿ ಚಕೋರಿ ಮಣೆಯಾರಿ. ಹೋಗ್ಬಿಟ್ಟ ಸುಪ್ರೀತಾ, ಹೋಗ್ಬಿಡ್ತು ಅನಿಸುತ್ತೆ. It's okay. Seven to four duty, ಹೌದಾ? ಮತ್ತು ಫೋರ್ ಫೋರ್ ಓ ಕ್ಲಾಕ್ ಲೈವ್ ಮಾಡಿದ್ದೆ, ಬಂದಿಲ್ಲ. ಮೋಸ್ಟ್ಲಿ ಮಲ್ಕೊಂಬಿಟ್ಟಿದ್ದ. ಸೊ ನಿದ್ದೆ ಇರುತ್ತಲ್ಲ ಪಾಪ. ಎಲ್ಲಿ ಮ ಯಶವಂತಪುರನಾ ಡ್ಯೂಟಿ ಇಲ್ಲ ಮಲ್ಲೇಶ್ವರಮ್ಮ ಡ್ಯೂಟಿ ನಿಂದು ಸುಪ್ರೀತಾ? ಹ್ಞೂ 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 ಡ್ಯೂಟಿ ಮಾಡಬೇಕಮ್ಮ, ಡ್ಯೂಟಿ ಮಾಡಬೇಕು, ಹೊಟ್ಟೆ ಪಾಡು, ಏನು ಮಾಡ್ತೀಯ, ಮಾಡಲೇಬೇಕು. ಚಂದದ ಚಕೋರಿ ಚಕೋರಿ.
ಎಲ್ಲರನ್ನೂ ಕರ್ಕೊಂಡು ಊಟ ಗೀಟ ಹೋಗೋಣ.
ಹೂ, ಹೋಗ್ಬಿಟ್ಲ ಅನಿಸುತ್ತೆ ನಮ್ಮ ಚಂದ್ರ ಚಕೋರಿ ಸುಪ್ರೀತಾ. ಸುಪ್ಪು ಸುಪ್ಪು ಸುಪ್ಪಮ್ಮ ಉಪ್ಪು ಉಪ್ಪು ಉಪ್ಪಮ್ಮ. ಏನು ಮಾಡೋಕ್ಕಾಗಲ್ಲ, ಒಬ್ಬನೇ ಲೈವ್ ಮಾಡೋಣ. ಸೊ ಯಾರಿಗೆ ಯಾರೂ ಇಲ್ಲ. ಮೋಸ್ಟ್ಲಿ ಎಲ್ಲ ಇಷ್ಟೊತ್ತಿಗೆ ಎಲ್ಲ ಕೆಲಸ ಮಾಡ್ತಾ ಇರ್ತಾರೆ. ಹ್ಞೂ ಹುಷಾರು ಇಲ್ವಾ? ಯಾರಿಗೂ ಹುಷಾರಿಲ್ಲ? ನನಗ? ಯಾರಿಗೆ ಕೇಳ್ತಾ ಇದೀಯಾ? ಸೊ ಸುಪ್ರೀತಾ, ನನಗೆ ಕೇಳ್ತಾ ಇದೀಯಾ? ಅಯ್ಯೋ ಹುಷಾರು ಚೆನ್ನಾಗಿದ್ದೀನಿ ಸುಪ್ರೀತಾ, ಯಾಕೆ ಈ ಥರ ಕೇಳ್ತಾ ಇದೆಯಾ ಸುಪ್ಪು?
ವಾಯ್ಸ್ ಚೇಂಜ್ ಆಗಿದೆ. ಅಯ್ಯೋ ಇಲ್ಲ, ಇರೋ ವಾಯ್ಸೇ ಹಂಗೆ ಇದೆ. ಸುಪ್ರೀತಾ ಔಟ್ ಸೈಡ್ ಇದೆಯಲ್ಲ, ಸೊ ಅದ್ರಗೋಸ್ಕರ ಆ ಥರ ಅನಿಸುತ್ತೆ ನಿನಗೆ. ಸೊ ಆರು ಜನ ಲೈಕ್ ಮಾಡಿದ್ದಾರೆ, ಪರವಾಗಿಲ್ಲಪ್ಪ, ನನಗೆಲ್ಲ ಲೈಕ್ ಮಾಡಿದ್ದಾರೆ. ಮಾಡಿ ಮಾಡಿ ಲೈಕ್. ಏನು ಮಾಡ್ತೀಯ ಸುಪ್ರೀತಾ, ನೀನು ಸಿಕ್ಕಿದ್ರೆ ವಾಯ್ಸ್ ಸರಿ ಆಗ್ಬಿಡುತ್ತೆ, ಬಟ್ ನೀನು ಸಿಗ್ತಾನೆ ಇಲ್ವಲ್ಲ, ಏನು ಮಾಡೋಣ? ನಮ್ಮ ಸುಪ್ರೀತಾ ಸಿಗ್ತಾನೇ ಇಲ್ಲ, what to do, ಏನು ಮಾಡೋಕ್ಕಾಗಲ್ಲ. ಹ್ಞೂ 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 ಸುಪ್ರೀತಾ, ನಿನಗೋಸ್ಕರ ನಿನಗೋಸ್ಕರ ವೇಟಿಂಗ್ ವೇಟಿಂಗ್ ವೇಟಿಂಗ್, ನಿನಗೋಸ್ಕರ ಏನಪ್ಪ ಕೊಡ್ಸೋಣ, ಹಾಂ ಬೇಲ್ಪುರಿ ಕೊಡ್ಸೋಣ ಅಂತ ವೇಟಿಂಗಲ್ಲಿದ್ದೀನಿ ನಾನು. ಲೈಕ್ ಮಾಡಿದೆ. ಓಹೋ ಸುಪ್ರೀತಾ ಕಲ್ತ್ಕೊಂಬಿಟ್ಟ ಲೈಕ್ ಕೊಡೋದು ಹೆಂಗಂತ. ನೋಡಮ್ಮ, ಇದೆಲ್ಲ ಕಲ್ತ್ಕೊಂಬಿಟ್ಟಿದ್ಯಾ, ಪರವಾಗಿಲ್ಲ, ಒಳ್ಳೆ ಹುಡುಗಿ ಆಗಿದೆಯಾ, ಲೈಕ್ ಕೊಟ್ಬಿಟ್ಟು. ಇದೇ ಥರ ಮಾಡ್ತಾ ಇರೋ, ಬೇಗ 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 ಫೇಮಸ್ ಆಗಿಬಿಡ್ತೀನಿ ನೀನು, ಓಕೆನಾ? ಸೊ ಓಕೆನಾ? ಒಂದು ಸಾಂಗ್ ಪ್ಲೀಸ್. ಯಾವ ಸಾಂಗ್ ಬೇಕು ನಿನಗೆ? ಇಷ್ಟೊತ್ತಿಗೆ ರೋಡಲ್ಲಿ ಸಾಂಗ್ ಹಾಕಿದ್ರೆ ಯಾವುದೋ ಕೆಪ್ಪರ್ ನನ್ನ ಮಗ ಹಾಡ್ತಾ ಇದ್ದಾನೆ ಅನ್ಕೊಂಡ್ಬಿಡ್ತಾರೆ. ಹ್ಞೂ ನಿಜವಾಗ್ಲೂ ರೋಡಲ್ಲೇ ಇದ್ದೀನಿ, ಏನಾದರೂ ಸಾಂಗ್ ಹಿಂಗೆ ಆಡಿದ್ರೆ ಪಕ್ಕ ಕೆಪ್ಪರ್ ನನ್ನ ಮಗ ಅನ್ಕೊಂಡ್ಬಿಡ್ತಾರೆ. ಅಯ್ಯೋ ಸಬ್ ಡನ್. ಬಸವರಾಜ್ ಅವರೇ, ಇವಾಗ ಸಬ್ ಮಾಡಿದ್ರಾ? ಒಳ್ಳೆ ಸಾಹೇಬರು, ತುಂಬ ಒಳ್ಳೆಯವ್ರು ನೀವು. ಇವಾಗ ಸಬ್ ಮಾಡಿದ್ರಲ್ಲ, ಗ್ರೇಟ್ ಗ್ರೇಟ್ ಗ್ರೇಟ್. ಹೇಳು ಸುಪ್ಪು, ನಿನಗೋಸ್ಕರ ಯಾವ ಸಾಂಗ್ ಹಾಡಲಿ? ಯಾರು ಕಾಣದೆ ಹೋಗ್ಬಿಟ್ಲು ನಮ್ಮ ಸುಪ್ಪು. ಎಲ್ಲ ವೈರಿಂಗು ಗೀರಿಂಗು ಎಲ್ಲ ಐತೆ. Sub done. Okay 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 okay. Love ಸಾಂಗ್ಸಾ? ಹೌದಾ? ನಿನಗೆ ಯಾವ ಸಾಂಗ್ ಇಷ್ಟ ಸುಪ್ರೀತಾ? ಅಯ್ಯೋ ಮಧ್ಯಾಹ್ನ ಡಿ ಪಿ ಬೇರೆ ಇತ್ತು ಗೋಷ್ಟು, ನೋಡ್ಬಿಟ್ಟು ಹೋದಾ? ಹೈಡನ್ ಕಳ್ಳನ್ ಥರ ನೋಡ್ಬಿಟ್ಟು ಹೋಯ್ತಾ ಇರ್ತೀಯ ಅವಾಗವಾಗ. ನೀನು ಡಿ ಪಿ ಚೇಂಜ್ ಮಾಡ್ಬೋದು, ನಾನು ಡಿ ಪಿ ಚೇಂಜ್ ಮಾಡಬಾರ್ದಾ? ಲವ್ ಸಾಂಗ್ ಯಾವ ಸಾಂಗ್ ಬೇಕಮ್ಮ ನಿನಗೆ? Love song.
ನಾನು ಡಿ ಪಿ ನೋಡಿದೆ. ಯಾವ ಡಿ ಪಿ ನೋಡಿದೆ? ರಂಬೆದು ರಂಬೆದು ಡಿ ಪಿ. ಯಾವ ರಂಬೆದು ಡಿ ಪಿ ಅದು? ಯಾವ ಡಿ ಪಿ ಇಲ್ಲ, ರಂಬೆನೂ ಇಲ್ಲ ಕೊಂಬೆನೂ ಇಲ್ಲ. ಓಕೆನಾ? ಯಾವ ರಂಬೆನೂ ಇಲ್ಲ. ಲವ್ ಗುಸ್ಟು. ಇವನು ಬರೀ ಬಡ್ಕಂತವ್ರೆ. ಏನು ಮಾಡೋಕ್ಕಾಗಲ್ಲ. Hi hi hi, like done, thank you Sridhar brother. Hi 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 ಹೇಳಿ. ಸೊ ಯಾರೂ ಸಿಕ್ಕಿಲ್ಲ ಅಂತ ರಂಬೆ ಫೋಟೋ ಹಾಕಿದೆಯಲ್ಲ ಗುರು, ಏನು ಮಾಡೋಕ್ಕಾಗಲ್ಲ. ಗುಸ್ಟು ಹಾಕ್ಲೇಬೇಕು. ರಂಬೆ ಗಿಂಬೆ ಮೇನಕಾ ಫೋಟೋ ಸುಪ್ರೀತ ಹೈಡಲ್ಲಿರುತ್ತೆ ಕೇಳಿ ಅದು. ಏನು ಮಾಡೋಣ ಗೋಸ್ಟು ಒಣಗಿರೋ ಬಿಟ್ಟಕ್ಕೆ ಕೋಕಿಲ ಬರೋದು. ಹಾಯ್ ಹಾಯ್ ಶ್ರೀಧರ್ ಅವರೇ, ಹೇಗಿದ್ದೀರಾ? ಹುಷಾರಾಗಿದ್ದೀರಾ? ಓಕೆ ಬಾಯ್ ಗುರು, bye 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 bye. ಮತ್ತೆ ಯಾರಪ್ಪ ಹೇಳಲಿದ್ದೀರಾ? ಒಳ್ಳೆ ಮನುಷ್ಯರೇ, ಬನ್ನಿ ಬನ್ನಿ ಬನ್ನಿ, ಮಾತಾಡೋಣ, ಮಾತುಕತೆ ನಿಮ್ಮ ಜೊತೆ. ಓಕೆನಾ? ಓಕೆಲ್ಲ, thank you so much Sridhar ಅವರೇ. ಮತ್ತೆ ಏನು ಸಮಾಚಾರ, ಆರಾಮ? ಹಾಂ, ಐಡಲ್ ಯಾರಪ್ಪ ಇದ್ದೀರಾ ಮೂರು ಜನ?
Fifteen thousand.
ಆಯಿತು ಆಯಿತು, ಊಟ ಆಯಿತು. ನಿಮ್ದಾಯ್ತಾ ಚೇತನ್ ಅವರೇ? ನಿಮ್ದಾಯ್ತಾ ಊಟ? ಆರಾಮ? ಹಾಯ್ ರಾಹುಲ್ ಬ್ರದರ್, ನಮಸ್ಕಾರ ನಮಸ್ಕಾರ ನಮಸ್ಕಾರ. ಏನು ನಗ್ತಾ ಇದ್ದಾರ ಅವ್ರವರೇ? ಸೊ ನಗಿ ನಗಿ ಫುಲ್ ನಗ್ತಾ ಇರಿ ನಗ್ತಾ ಇರಿ ನಗ್ತಾ ಇರಿ, ನಗು ನಗುತ್ತಾ. Like done, thank you so much Lakshmakka. ಏನು ಲಕ್ಷ್ಮಕ್ಕ, ಆರಾಮ ಲಕ್ಷ್ಮಕ್ಕ? Thank you so much ನಮ್ಮ ಲೈವ್ಗೆ ಬಂದಿದ್ದಕ್ಕೆ. ರಾಹುಲ್ ಬ್ರದರ್ ಅವರು ಲೈಕ್ ಕೊಟ್ಟಿದ್ದಕ್ಕೆ ತುಂಬ ಹೃದಯದ ಧನ್ಯವಾದಗಳು. ಮತ್ತು ಏನು ಸಮಾಚಾರ ಬ್ರದರ್? ಗೆಳೆಯ ಕೋಕಿಲ ಹಿಂದೆ ಬೀಳ್ಬೇಡ ಅಂತವ್ರೆ. ಸೊ ನಮ್ಮ ರಾಹುಲ್ ಅವರು ಹೆಂಗೈತೆ ಅಮ್ಮ ನಮಸ್ಕಾರ ಅಂತವ್ರು ರಾಹುಲ್ ಅವರು. ನಮಸ್ಕಾರ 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 ರಾಹುಲ್ ಬ್ರದರ್. ಇವತ್ತು ನೀವು ಲೈವ್ ಮಾಡಲ್ವಾ? ಲೈವ್ ಮಾಡ್ತೀರಾ ಇಲ್ವಾ? So like done bro, thank you so much Chetan ಅವರೇ. ಸೊ ಬಿಜಿ ಇದ್ದೆ ಅಮ್ಮ ಸಾರಿ ಅಂತ ಹೇಳ್ತವ್ರೆ ರಾಹುಲ್ ಅವರು. ಲೈವ್ ಮಾಡ್ತೀನಿ, ಎಷ್ಟು ಗಂಟೆಗೆ ಮಾಡ್ತೀರಾ ಲೈವು? ಸೊ ಇವಾಗ ಲೈವ್ ನಿಮ್ಮದು ಟೈಮ್ ಆಯ್ತಲ್ಲ ಎಂಟೂವರೆ just. Okay okay. So Lakshmakka hi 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 hi. ಓಗ್ರಾಮಾಗಿ okay okay. Arun ನಾನು ಅರುಣ್ ನಾನು ನಿನ್ನ ಕೇಳಿದೆ ಏನೂ ಹೇಳಿಲ್ಲ, ಗೊತ್ತಾಗಿಲ್ಲ ಅಕ್ಕ ಏನಾಯಿತು ಅಂತ. ಏನು ಟ್ರೋಲರು ಏನೋ ಹೇಳ್ತಾ ಇದ್ರೆ ಏನಕ್ಕ, ಏನು ಲಕ್ಷ್ಮಕ್ಕ, ಏನು ಮ್ಯಾಟ್ರ್ ಅದು, ಏನಾಯಿತು ಅದಾದರೂ ಹೇಳಿ. ಏನು ನನ್ನ ವೀಡಿಯೋ ಏನಾದರೂ ಟ್ರೋಲ್ ಮಾಡಿದ್ರಾ? ಓಕೆ ಓಕೆ ಮಾಡ್ಕೊಳ್ಳಿ, ಬೇರೆ ಏನು ಬೇಜಾರಿಲ್ಲ, ಖುಷಿಯಾಗಿರಲಿ, ಫೇಮಸ್ ಆಗೋಣ. ನಮ್ಮ ವೀಡಿಯೋ ಟ್ರೋಲ್ ಮಾಡಿದ್ರೆ ಬೇಜಾರಿಲ್ಲ. ಹಾಯ್ ರಕ್ಷ್ಮಿ ರಸ್ Rastika Manganna, hi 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 hi. U K troll Kannada channel ಗೊತ್ತಾ? ಇಲ್ಲ ಗೊತ್ತಿಲ್ಲ. U K troll Kannada channel ಗೊತ್ತಿಲ್ಲ, ಏನಾಯ್ತು ಹೇಳಕ್ಕ ಲಕ್ಷ್ಮಕ್ಕ? ನಮಸ್ಕಾರ ದೇವರು, ನಮಸ್ಕಾರ ನಮಸ್ಕಾರ. ಕಮಲೇಶ್ ಬ್ರದರ್ ಅವ್ರು ಹಾಯ್. ನಮ್ಮ ಚಾನಲ್ಗೆ ಹೊಸಾಗಿದ್ರೆ ಸಬ್ಸ್ಕ್ರೈಬ್ ಮಾಡಿ. ಏನು ಸಮಾಚಾರ ಬ್ರದರ್ ಹೇಳಿ. ಹ್ಞೂ ಹ್ಞೂ ಚಾನಲ್ ಐತಾ ನಿಮ್ಮದು? ಎರಡೆರಡು ಸಬ್ಸ್ಕ್ರೈಬ್ ಇದ್ದೀರಾ? ಯಾವ ಊರಿಂದ ಬ್ರದರ್? ಕಲ್ಮೇಶ್ ಬ್ರದರ್ ಅವರೇ. ಹ್ಞೂ ಸೆಟ್ ಹಾಯ್ ಅಂತವ್ರೆ. ಹ್ಞೂ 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 ನನ್ನ ಲೈವ್ ವಿಡಿಯೋ ತಗೊಂಡು ಯಾವನೋ ಟ್ರೋಲ್ ಮಾಡಿದಾನಂತೆ. ನನ್ನ ಲೈವ್ ವಿಡಿಯೋ ತಗೊಂಡು ಯಾವನೋ ಟ್ರೋಲ್ ಮಾಡಿದಾನಂತೆ. ಹೌದಾ? ನಿಮ್ಮ ವಿಡಿಯೋ ತಗೊಂಡ ಯಾರು ಅಮ್ಮ ಸಿಸ್ಟರ್? ಅದು ವಿಡಿಯೋ ನೋಡಿದ್ರಾ ನಿಮ್ಮದು? ಲಕ್ಷ್ಮಕ್ಕ ವಿಡಿಯೋ ನೋಡಿದ್ರಾ ನೀವು? ನಿಮ್ಮದೇ ವಿಡಿಯೋ ಇದೆಯಾ? ಚೆಕ್ ಮಾಡಿದ್ರಾ ನೀವು? ಬ್ರೋ ಡಿಸ್ಕೋ ಶಾಂತಿ ಓದ್ಲಾ? ಓದ್ಲು ಓದ್ಲು. ಯಾಕೆ ಚೇತನಾಗ ಅವರೇ ಬೇಕಾ ಡಿ ಪಿ? ಏನೋ ಮಖಕ್ಕೆ ಟವಲ್ ಸುತ್ತಿದ್ದೀರಾ? ಹಾಂ ಹೌದು ಹೌದು ಬ್ರದರ್, ಸುಮ್ಮನೆ ಕಾಮಿಡಿ ವಿಡಿಯೋಸ್ ಇದು. ನೀವು ಫ್ರೀ ಇದ್ದರೆ ಹೋಗ್ಬಿಟ್ಟು ನೋಡಿ. ಹ್ಞೂ ಹ್ಞೂ ಯಾರಂತ ಗೊತ್ತಿಲ್ವಲ್ಲ ಅಕ್ಕ ಲಕ್ಷ್ಮಕ್ಕ? ನಾನು ನೋಡಿಲ್ಲ, ಬೇರೆಯವರು ಹೇಳಿದರು. ಹೌದಾ? ನನಗೆ ಗೊತ್ತಿಲ್ಲ ಅಕ್ಕ, ನಾನು ನೋಡಿಲ್ಲ ಯಾರಂತ ಅವರು ಟ್ರೋಲರ್ ಅಂತ ನನಗೂ ಗೊತ್ತಿಲ್ಲ. ಏನು ಮಾಡಿದ್ರೆ ಒಸಿ ನೋಡ್ಕೊಂಡು ಬಾ ಬಿಡು. ಟ್ರೋಲ್ ಆದರೆ ಏನು ಬೇಜಾರು ಮಾಡ್ಕೊಂಬೇಡ, ಟ್ರೋಲ್ ಆದರೆ ಇನ್ನೂ ಫೇಮಸ್ ಆಗ್ತೀಯ, ಹುಡ್ಕೊಂಬರ್ತಾರೆ ನಿನ್ನ ಚಾನಲ್ಗೆ. ಅಕ್ಕ ಟೋ ಟ್ರೋಲ್ ಆಗೋದ್ರಿಂದ ಏನು ತಪ್ಪಿಲ್ಲ ಅಕ್ಕ, ಓಪನ್ ಆಗಿ ಹೇಳ್ತೀನಿ ಕೊಡಿ. ಸೊ ಟ್ರೋಲ್ ಆಗಿರೋದ್ರಿಂದ ಇನ್ನೂ ಫೇಮಸ್ ಆಗ್ತೀಯ, ಟೆನ್ಷನ್ ತಗೊಳ್ಳೇ ಬೇಡ. ಓಕೆನಾ? ಎಷ್ಟೋ ಜನ ಟ್ರೋಲರ್ಸು ಎಷ್ಟೋ ಜನ ಬೆಳೆಸಿದ್ದಾರೆ. ನಮ್ಮದು ಅಣ್ಣ ಉತ್ತರ ಕರ್ನಾಟಕ ವಿಜಯಪುರ. ಹೌದಾ? ಓಕೆ ಓಕೆ, ತಲೆ ಕೆಡ್ಸ್ಕೊಂಬಾರ್ದು ಲಕ್ಷ್ಮಕ್ಕ. ಬರೋದು ಹೋಗೋದ್ರ ಬಗ್ಗೆ ಎಣ್ಸ್ಕೊಂಡು ಕೂತ್ಕೊಂಡ್ರೆ ಜೀವನದಲ್ಲಿ ಮುದ್ದಾರ ಆಗೋಕ್ಕೂ ನಾವು ಸಾಧ್ಯನೇ ಇಲ್ಲ. ಹಾಂ ಓಕೆನಾ ಲಕ್ಷ್ಮಕ್ಕ? ನಮ್ಮ ಉತ್ತರ Karnataka Bijapur. Okay okay. So ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ನಮ್ಮ ಚಾನಲ್ಗೆ ಮಾಡಿ, ಮರಿಬೇಡಿ. ಕೆಟ್ಟದಾಗಿ ಏನಾದರೂ ಹಾಕಿದ್ದಾನ ಅಂತ ಗೊತ್ತಾಗ್ತಿಲ್ಲ ಅರುಣ್. ಅಯ್ಯೋ ಕೆಟ್ಟದಾಗ ಯಾರು ಏನು ಹಾಕಲ್ಲ ಅಕ್ಕ, ಸುಮ್ಗಿರು. ಹೋಗ್ಬಿಟ್ಟು ನೋಡ್ಕೊಂಬನ್ನಿ ಲಕ್ಷ್ಮಕ್ಕ. ನೋಡ್ದೇನೆ ನಾವೇನು ಮಾತಾಡೋಕ್ಕಾಗಲ್ಲ, ಒಂದ್ಸಲ ನೋಡ್ಕೊಂಬನ್ನಿ ಹೋಗಿ, ಏ ಯಾವ ಥರ ಆಗಿದೆ ಅಂತ. ನಿಮ್ಗೆ ಅವನೇನು ಟ್ರೋಲ್ ಮಾಡಬೇಕು? ಫಸ್ಟ್ ಆಫ್ ಆಲ್ ನೀವೇನು ಮಾಡಿದ್ರಿ ಅವನಿಗೆ, ಬೊಡ್ಡಿ ಮಗನಿಗೆ? ಹೇ ನಾನೇ ಹೇಳ್ತೀನಿ, ನನ್ನ ವೀಡಿಯೋಸ್ನ ಟ್ರೋಲ್ ಮಾಡ್ರಪ್ಪ ಆರಾಮಾಗಿ. ಯಾರಾದರೂ ಐಡಲ್ ನೋಡ್ತಾ ಇದ್ರೋ ಪರವಾಗಿಲ್ಲ, ನನ್ನ ವೀಡಿಯೋಸ್ನ ಟ್ರೋಲ್ ಮಾಡಿ, ನಾನೇ ಫ್ರೀ ಪರ್ಮಿಷನ್ ಕೊಡ್ತೀನಿ, ಏನು ಬೇಜಾರಿಲ್ಲ, it's okay. ಆ ಒಂದು ಚಾನಲ್ಗೆ ಗೊತ್ತಿಲ್ಲ. ಹೌದಾ? ನನಗೂ ಗೊತ್ತಿಲ್ಲ ಅಕ್ಕ, ಏನು ಮಾಡೋಕ್ಕಾಗುತ್ತೆ. ಯಾರು ಹೇಳಿದ್ರು ಅವ್ರ ಹತ್ರನೇ ಕೇಳಿ. ಸೊ ಅವ್ರ ಚಾನಲ್ಲು ಲಿಂಕ್ ಕಳಿಸಿ ಅಂತ ನೋಡೋಣ ಏನಾಗೈತೋ ನಿಮ್ಮದು ಟ್ರೋಲು. ಹ್ಞೂ ಇರಲಿ ಇರಲಿ. ಸೊ ಹೊಸಬ್ರು ಯಾರ್ಯಾರು ನೋಡ್ತಾ ಇದ್ರೆ ಹೈಡಲ್ಲಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ರಪ್ಪ. ಅವನು ಯಾವನೋ ಗೊತ್ತಿಲ್ಲ. ಹ್ಞೂ ಚಾನಲ್ ನೇಮ್ ಏನು ಅಂತ ಕೇಳ್ತವ್ರೆ. ಸೊ ಲಕ್ಷ್ಮಿ ಅವರು. ಹ್ಞೂ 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 ರಸ್ತಿಕಾ ಮಂಗಣ್ಣ ಅವರು ಬಂದರು. ನಮಸ್ಕಾರ ನಮಸ್ಕಾರ ರಸ್ತಿಕಾ ಅವರ, ಏನು ಸಮಾಚಾರ? ಹ್ಞೂ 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 ಹಾಯ್ ಚೇತನ್ ಅಂತ ಮಾತಾಡ್ಸು. ಬಿಟ್ಟಾಕಿ ಲಕ್ಷ್ಮಿ ಅಮ್ಮ ಅಂತವ್ರೆ ಚೇತನ್ ಅವರು. ಹ್ಞೂ, ಅಷ್ಟೇ ಬಿಟ್ಟಾಕಿ. ಎಷ್ಟೋ ಜನ ಟ್ರೋಲ್ ವಿಡಿಯೋ ಮಾಡ್ಕೊಂಡು ಹೋಯ್ತಾರೆ, ಏನು ಮಾಡೋಕ್ಕಾಗುತ್ತೆ? ಅದ್ರಾಗೆಲ್ಲ ತಲೆ ಕೆಡ್ಸ್ಕೊಂಬಾರ್ದು. Cool cool. Low ಸೈಯದು, ಇವಾಗಲೇ ಲೈವ್ ಮಾಡಿದೆ, ಒಂದು ಇಪ್ಪತ್ತು ನಿಮಿಷ ಆಯಿತು. Like done Kiki, thank you so much Syed. ಯಾಕೋ ಗೊತ್ತಿಲ್ಲ ಸೈಯದು, ನಾವು ಡಿಸ್ಕೋ ಶಾಂತಿ ಥರ ಅದು ಡಿ ಪಿ ಹಾಕಿದ ಬರೀ ಜಗಳ ಅಲ್ಲೋ, ಏನು ಮಾಡ್ತೀಯ? ಅದ್ರಗೋಸ್ಕರ ನನ್ನ ಬ್ಯೂಟಿನೇ ಡಿ ಪಿಲಿ ಹಾಕಿದ್ದೀನಿ. ಹೆಂಗೈತೆ? ಹೌದಾ? ಹ್ಞೂ ಹ್ಞೂ, ಮಾತಾಡು ಮಗನೇ, ಮಾತಾಡ್ತಾ ಇದ್ದೀನೋ. ಅದೇ ಹೇಳದ್ನಲ್ಲೋ. ಸೊ ನಾವು ಬ್ರೋ ಲೈವ್ ಯಾವಾಗ ಸ್ಟಾರ್ಟ್ ಆಯಿತು? ಇವಾಗಲೇ ಅಕ್ಕ, ಇನ್ನೂ ಒಂದು ಹತ್ತು ನಿಮಿಷ ಇರ್ತೀನಿ. ಕ್ಲೋಸ್ ಲೈವ್ ಮಂಜಕ್ಕ. ಆಲೆ ಆಲೆ ಇದೇ ಇರಲಿಲ್ಲ ಡಿ ಪಿ ಓಕೆನಾ? ಪ್ಲೀಸ್. ಓಕೆ ಓಕೆ, ಚೇಂಜ್ ಮಾಡಲ್ಲ, ಇದೇ ಇರುತ್ತೆ. Like done, thank you so much. Wait one minute Kiki ಅಂತಾರೆ. ಓಕೆ ಓಕೆ, ನಾನು ಒಂದೇ ನಿಮಿಷ ಇರ್ತೀನೋ, ಆಮೇಲೆ ಲೈವ್ ಎಂಡ್ ಮಾಡ್ತಾ ಇದ್ದೀನಿ. ಸೈಯದ್ ಮುಂಡಾ ಅಂತವ್ರೆ. ಸೊ ಓದ ಓದ ಅನ್ಸುತ್ತೆ. ಟಪ್ ಟಪ್. ಓಕೆ ಓಕೆ. ಯಾಕೆ ಲೋ? ಸೊ ಇಲ್ಲ, ಔಟ್ ಸೈಡ್ ಇದೆ ನಾವು ಸೈಯದ್, ಅದ್ರಗೋಸ್ಕರ. ಸೈಯದ್ ಮುಂಡಾ ಅಂತವ್ರೆ. Okay okay. ಹೇಳು ಯಾಕೆ ಹೆಣ್ಣು ಮಗನೆಲ್ಲ? ಸೊ ಓಕೆ, ಔಟ್ ಸೈಡ್ ಇದೀನೋ ಬಡ್ಡಿ ಮಗನೇ ಸೈಯದ್ದು. ಮಂಜಕ್ಕ ಏನು ಅಡುಗೆ ಮಾಡಿದೆ? ಅಯ್ಯೋ ಮಂಜುಳಾ ಬ್ರೋ ಅಂತ ನಗ್ತಾರೆ. Kavya, thank you so much, eighteen like, thank you. ಚುಳುಕು ಊಟ ಮಾಡ್ದ ಅಂತ ಕೇಳ್ತಾ. Thank you so much eight liking like ಕೊಟ್ಟಿದ್ದಕ್ಕೆ ತುಂಬ ಹೃದಯದ ಧನ್ಯವಾದ. ಯಾರ್ಯಾರು ಲೈಕ್ ಕೊಟ್ಟಿದ್ದೀರಾ? ಸೊ ಕೋಕಿಲ ಕೂ ಹಾಯ್ ಹಾಯ್. ನನ್ನ ಡಿಪು ನೋಡಿ ಖುಷಿ ಆಗ್ಬಿಟ್ರೆ ಎಲ್ಲರೂ. ಖುಷಿ ಆಗಲೇಬೇಕು, ಆಗಲಿ ಅಂತಾನೆ ತಾನೇ ಮಾಡಿದ್ದು. ಈ ಕಾವ್ಯ ಎಷ್ಟು ಡಿ ಪಿ ಚೇಂಜ್ ಮಾಡ್ತಾಳೆ ನೀನು ಅಂತ ಕೇಳ್ತಾರೆ ಕಾವ್ಯ ಅವರು. ಅತ್ತೆ ಹಾಯ್ ಅಂತಾರೆ. ಸೊಸೆ, ಓಹೋಹೋ, ಇವರೇನ ಅತ್ತೆ ಸೊಸೆ? ಹ್ಞೂ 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 ಅವ್ರು ತೊಳೆದ್ರೆ ಇವ್ರು ತೊಳಿತಾರೆ, ಇವ್ರು ತೊಳೆದ್ರೆ ಅವ್ರು ತೊಳಿತಾರೆ. ಮಕಾನ ಒಳ್ಳೆ ಅತ್ತೆ ಸೊಸೆ, ಬಂಡೆಗಳ ಬನುಬಂಧ ಅನುಬಂಧ. ಸೊಸೆಯವ್ರು ನಗ್ತವ್ರೆ. ಹ್ಞೂ ಚೆನ್ನಾಗೈತೆ ಚೆನ್ನಾಗೈತೆ. ಓಕೆ, ಸ್ವಲ್ಪ ಸೌಂಡ್ ಇದೆ, ಕಾಲ್ ಮಾಡೋಮ್ಮ ಕಾವ್ಯಮ್ಮ ಪ್ಲೀಸ್ ಅಂದವ್ರೆ. ಕಾಲೆಲ್ಲ ಮಾಡ್ತಾನ, ಪರವಾಗಿಲ್ಲಪ್ಪ. ಇಲ್ಲಿ ಸ್ವಲ್ಪ ಸೌಂಡ್ ಇದೆ, ಲೈವ್ ಎಂಡ್ ಮಾಡ್ತಾ ಇದ್ದೀನಿ, ಮತ್ತೆ ಸಿಗೋಣ, ಓಕೆನಾ? Branded watch, purse and bag ಎಲ್ಲವೂ ಕಡಿಮೆ ದರದಲ್ಲಿ ಪ್ರೀಮಿಯಂ ಕ್ವಾಲಿಟಿಯಲ್ಲಿ ಸೇರೋ ನಿಮ್ಮವರು ಈಗ ಗ್ರೂಪ್ ಸೇರಿಸಿ. Thank you so much slip ಅಂತಾರೆ. Thank Kokila ಕೋ D P photo super, thank you so much like ಇಕ್ಕಿ. ಸೊ ಲೈವ್ ಎಂಡ್ ಮಾಡ್ತಾ ಇದ್ದೀನಿ, ಮತ್ತೆ ಸಿಗೋಣ, ಓಕೆನಾ? ಔಟ್ ಸೈಡ್ ಇದ್ದೀನಿ ಎಲ್ಲರೂ. ಆಮೇಲೆ ರಾತ್ರಿ ಪಿನ್ ಮಾಡಿ ಬ್ರೋ. ಇಲ್ಲ ಬ್ರೋ, ಇವಾಗ ಲೈವ್ ಎಂಡ್ ಮಾಡ್ತಾ ಇದ್ದೀನಿ, ನೆಕ್ಸ್ಟ್ ಟೈಮ್ ಸಿಗೋಣ, ಓಕೆನಾ? ಸೊ ಔಟ್ ಸೈಡ್ ಇದ್ದೀನಿ, ಸ್ವಲ್ಪ ಸೌಂಡ್ ಬರ್ತೈತೆ, ಓಕೆನಾ? ಬಾಯ್ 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 ಎಲ್ಲರಿಗೂ. Thank you so much ಎಲ್ಲರೂ ಬಂದಿದ್ದಕ್ಕೆ ಲೈವ್ಗೆ.